ಎಲ್ರಿಗೂ ಸ್ವಾಗತ ಸರಸ್ವತಿ ಟೆಕ್ ಹಬ್ ಯೂಟ್ಯೂಬ್ ಚಾನಲ್ ಅಲ್ಲಿ. ಫ್ರೆಂಡ್ಸ್, ಇದೇ ಏಪ್ರಿಲ್ 18 ಮತ್ತೆ 19 ರಂದು ಒಂದು KCET ಎಕ್ಸಾಮ್ ನಡೆಯಿತು. ಆದರೆ ಆ KCET ಎಕ್ಸಾಮ್ ಅಲ್ಲಿ ಒಂದು ಬಹಳ ದೊಡ್ಡ ಗೊಂದಲ ಸೃಷ್ಟಿಯಾಗಿದೆ. ಕೆಇಎ ಅವರು ಒಂದು ಎಡವಟ್ ಮಾಡಿಬಿಟ್ಟಿದ್ದಾರೆ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು, karnataka examination authorityದವರು more than 51 questions out of syllabus questions ಕೇಳಿದ್ದಾರೆ. ಆದರೆ ಅವರು ಯಾಕೆ ಈ ಔಟ್ ಆಫ್ ಕ್ವಶನ್ಸ್ನ ಕೇಳಿದ್ರು ಅನ್ನೋ ಒಂದು ಬಹಳ ದೊಡ್ಡ ಯಕ್ಷ ಪ್ರಶ್ನೆಯಾಗಿದೆ. ಇದಕ್ಕೆ ಕೆಇಎದವರು ಉತ್ತರ ಕೊಡಲೇಬೇಕು. ವಿದ್ಯಾರ್ಥಿಗಳು ತುಂಬಾ ಆತಂಕದಲ್ಲಿದ್ದಾರೆ. ಅವ್ರಿಗೆ ಆನ್ಸರ್ ಗೊತ್ತಿರಲಿಲ್ಲ, ಯಾವುದು ಟಿಕ್ ಮಾಡ್ಬೇಕು ಅನ್ನೋದು ಗೊತ್ತಿರಲಿಲ್ಲ. ಇಂಥ ಒಂದು ಗೊಂದಲ ವಿದ್ಯಾರ್ಥಿಗಳ ಜೀವನದಲ್ಲಿ ಈ ತರ ದೊಡ್ಡ ಅನಾಹುತ, ಅಂದ್ರೆ ದೊಡ್ಡ ಪ್ರಾಬ್ಲಮ್ನ ಕ್ರಿಯೇಟ್ ಮಾಡಿದ್ರು ಈ ಕೆಇಎದವರು. ಓಕೆ, not only KEA, ಇದರಲ್ಲಿ PU board ಅವ್ರದ್ದು ನಾನು ರಾಂಗ್ ಅಂತಾನೆ ಹೇಳ್ತೀನಿ. ಯಾಕೆ ಅಂದ್ರೆ ಅವರಾಗಿ ಒಂದ್ಸರ್ತಿ ಚೆಕ್ ಮಾಡಬೇಕು. ಯಾಕಂದ್ರೆ ಹೈಯರ್ ಎಜುಕೇಟೆಡ್ ಪ್ರಾಧ್ಯಾಪಕರು ಈ ಒಂದು ಕ್ವಶನ್ ಪೇಪರ್ ಸೆಟ್ನ ರೆಡಿ ಮಾಡ್ತಾರೆ. ಮೂರು ಸೆಟ್ಗಳಿರ್ತವೆ. ಓಕೆ, ಸೊ ABCD ಇಲ್ಲ ABC ಅನ್ನೋ ಮೂರು ಸೆಟ್ಗಳ ಕ್ವಶನ್ ಪೇಪರ್ನ ರೆಡಿ ಮಾಡ್ತಾರೆ. ಆದರೆ ಅದನ್ನ ಚೆಕ್ ಮಾಡಿ ಕೊಟ್ಟಿದ್ರೆ ಈ ಗೊಂದಲ ಇರ್ತಿರ್ಲಿಲ್ಲ. ಆದ್ರೆ ಇವ್ರು ಏನ್ ಮಾಡಿದ್ದಾರೆ ಅಂದ್ರೆ ಓಲ್ಡ್ ಕ್ವಶನ್ ಪೇಪರ್ ಅನ್ನೇ ಕೊಟ್ಬಿಟ್ಟಿದ್ದಾರೆ. ಇದಕ್ಕೆ ಈ ಗೊಂದಲ ಸೃಷ್ಟಿಯಾಗಿದೆ ಅನ್ಕೊಳ್ತೀನಿ. ಆದ್ರೆ ಕೆಇಎ ಅವರು ಇವಾಗ ಏನ್ ಮಾಡ್ಬೇಕಪ್ಪ, ಒಂದು ಗ್ರೇಸ್ ಮಾರ್ಕ್ಸ್ ಕೊಡಬೇಕು. ಓಕೆ, ಅದ್ರ ಮೇಲೆ ರ್ಯಾಂಕಿಂಗ್ ಕೊಡಬೇಕು, ಇಲ್ಲ ಮರು ಪರೀಕ್ಷೆನ ಇವರು ಹಾಕಲೇಬೇಕು. ಯಾಕಂದ್ರೆ 2 ವೀಕ್ಸ್ ನಂತರ ನೀಟ್ ಎಕ್ಸಾಮಿನೇಷನ್ ಮತ್ತೆ ಸ್ಟಾರ್ಟ್ ಆಗುತ್ತೆ. ಅದಕ್ಕಿಂತ ಮುಂಚೆ ಎಕ್ಸಾಮಿನೇಷನ್ ಮಾಡೋಕ್ಕೂ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಕೆಇಎ ಅವರು ಡಿಸೈಡ್ ಮಾಡಬೇಕು. ಆದ್ರೆ ವಿದ್ಯಾರ್ಥಿಗಳ ಬಾಳಲ್ಲಿ ಈ ತರ ಒಂದು out of syllabus question ಕೇಳಿ ಅವರ ಜೀವನ ಹಾಳು ಮಾಡಬೇಡಿ ಪ್ಲೀಸ್. ಸೊ ದಯವಿಟ್ಟು ಒಂದು ರಿಕ್ವೆಸ್ಟ್ ಕೆಇಎದವ್ರಿಗೆ. ಓಕೆ, ಸೊ ಏನಾದ್ರೂ ಮಾಡಿ ಒಂದು ವಿದ್ಯಾರ್ಥಿಗಳ ಬಾಳಲ್ಲಿ ಈ ತರ ಮಾಡಬೇಡಿ, ಕರೆಕ್ಟ್ ಆಗಿ ಕ್ವಶನ್ ಪೇಪರ್ನ ಸೆಟ್ ಮಾಡಿ ಕೊಡಿ ಅಂತ ಕೇಳ್ಕೊಳ್ತೀನಿ. ಮತ್ತೆ ಇದಕ್ಕೆ ಇವತ್ತೇ ನಿರ್ಧಾರ ಆಗುತ್ತೆ ಅನ್ನೋದು ಹೇಳಿದ್ದಾರೆ. ಇವತ್ತು ಗ್ರೇಸ್ ಮಾರ್ಕ್ಸ್ ಕೊಡ್ಬೇಕಾ ಇಲ್ಲ ಮರುಪರೀಕ್ಷೆ ಆಗ್ಬೇಕಾ ಅಂತ ನಿರ್ಧಾರನೂ ಸಾಯಂಕಾಲ ಗಂಟ ಬರುತ್ತೆ. ಅದು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ.